ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ನಗರದ ಮಹಾತ್ಮ ಗಾಂಧಿ ವೃತ್ತದ ಎದುರುಗಡೆ ಇರುವಂಥ ದೃಶ್ಯಗಳು. ಈ ಒಂದು ದೃಶ್ಯಗಳು ತೋರಿಸುವ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಕೆಲಸ ಪ್ರಗತಿಯಲ್ಲಿದೆ. ನೀವೆಲ್ಲ ನೋಡ್ತಿರಬಹುದು, ಕೆಲಸ ನಡೀತಾ ಇದೆ, ಡ್ರೈನೇಜ್ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಮುಂದ್ಗಡೆ ಟ್ರ್ಯಾಕ್ಟರ್ ಸಹ ನಿಂತಿದೆ. ಇಲ್ಲಿ ಕೆಲಸ ಮಾಡುವ ಗುತ್ತಿಗೆದಾರರು ಯಾರಿದಾರಲ್ಲ, ಆ ಗುತ್ತಿಗೆದಾರರು ಇಲ್ಲಿ ಒಂದು ಬೋರ್ಡ್ ಹಾಕಬೇಕಾಗಿತ್ತು, ಕೆಲಸ ಪ್ರಗತಿಯಲ್ಲಿದೆ ಅಂತೇಳಿ. ಇಲ್ಲಿ ಮತ್ತು ಒನ್ ವೇ ಅಂತ ಬೋರ್ಡ್ ಹಾಕಿ ಸಹ ಈ ಎರಡು ಕಡೆ ಸಹ ದ್ವಿಚಕ್ರ ವಾಹನಗಳು ಮತ್ತು ಆಟೋದವರು ಎಲ್ಲರೂ ಹೋಗ್ತಾ ಇದೆ, ಎಲ್ಲ ವಾಹನಗಳು ಹೋಗ್ತಾ ಇದ್ದಾವೆ. ಇದು ಯಾವ ರೀತಿ ಮಾಡಬೇಕು ಅಂತೇಳಿ ಗೊತ್ತಿಲ್ಲ ಅವರಿಗೆ. ಇಲ್ಲಿ ಏನಾಗ್ತಾಯಿದೆ ಅಂದರೆ, ಇವತ್ತು ಸಂಡೇ, ಅಷ್ಟೊಂದು ಟ್ರಾಫಿಕ್ ಇಲ್ಲ. ಉಳ್ಕಿದ ದಿನ ತುಂಬ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಯಾಕೆ ಜಾಮ್ ಆಗ್ತಿದೆ ಅಂತಂದರೆ, ಇಲ್ಲಿ ಕೆಲಸ ನಡೆಯುವಂಥ ಒಂದು ಬೋರ್ಡ್ ಸಹ ಇಲ್ಲ, ಮತ್ತು ಪೊಲೀಸವರು ಹಾಕಿದ್ರು ಸಹ ಅದಕ್ಕೆ ಒನ್ ವೇನಲ್ಲೇ ಬರ್ತಾಯಿದ್ದಾರೆ ಜನ. ಹಾಗಾಗಿ ಇದರ ಬಗ್ಗೆ ಪೊಲೀಸರು ಸಹ ಸ್ವಲ್ಪ ಗಮನ ಹರಿಸ್ಬೇಕು. ಮತ್ತು ಇಲ್ಲಿ ಕೆಲಸ ಪ್ರಗತಿಯಲ್ಲಿದೆ ಅಂತೇಳಿ ಒಂದು ಬೋರ್ಡ್ ಸಹ ಹಾಕಿದರೆ ಜನಗಳಿಗೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಸೂಚನೆ ಫಲಕ ಇಲ್ಲದೆ ವಾಹನ ಸವಾರರು ಯಾವ ರೀತಿ ತೊಂದರೆ ಅನುಭವಿಸುವಂಥ ಪರಿಸ್ಥಿತಿ ಎದುರಾಗಿದೆ. ಎರಡು ಕಡೆ ಸಹ ಸೂಚನೆ ಫಲಕ ಇಲ್ಲ, ಆ ಕಡೆ ಸಹ ಇಲ್ಲ ಮತ್ತು ಈ ಕಡೆ ಸಹ ಇಲ್ಲ. ಇದೆಲ್ಲ ಕೆಲಸ ನಡೀತಾ ಇದೆ. ಈ ಕೆಲಸ ನಡೀತಾ ಇದೆ ಅಂತೇಳಿ ಒಂದು ಸೂಚನೆ ಫಲಕ ಹಾಕಬೇಕಾಗಿತ್ತು ಯಾರು? ಗುತ್ತಿಗೆದಾರರು. ಆದರೆ ಗುತ್ತಿಗೆದಾರರು ಈ ಕೆಲಸನೇ ಮಾಡ್ತಾಯಿಲ್ಲ. ಕೆಲಸ ಮಾಡ್ತಾ ಇದ್ದಾರೆ, ಸೂಚನೆ ಫಲಕ ಇಲ್ಲ. ಅಂದರೆ ಇದು ಸಾರ್ವಜನಿಕರಿಗೆ ಎಷ್ಟೊಂದು ತೊಂದರೆ ಆಗುತ್ತೆ. ಇಲ್ಲ ನೋಡಿ, ಈಗ ಇಲ್ಲಿಂದ ಸಹ ಸಾರ್ವಜನಿಕರು ಬರ್ತಾರೆ. ಇದು ಒನ್ ವೇ ಅಂತ ಹೇಳ್ತಾರೆ. ಒನ್ ವೇ ಸೂಚನಾ ಫಲಕ ಇದ್ದರೂ ಹಂಗೆ ಬರ್ತಾರೆ. ಆದರೆ ಕೆಲಸ ನಡೆಯುವಂಥದ್ದು ಏನು ಕೆಲಸ ಪ್ರಗತಿಯಲ್ಲಿದೆ ಅಂತೇಳಿ ಒಂದು ಸೂಚನಾ ಫಲಕ ಇರುತ್ತಲ್ಲ, ಆ ಫಲಕ ಆಗಬೇಕಾಗಿತ್ತು. ಆದರೆ ಅದು ಹಾಕದೇ ಇರೋದ್ರಿಂದ ಸಾರ್ವಜನಿಕರು ಮತ್ತು ಈ ನಗರಕ್ಕೆ ಬರುವಂತಹ ಜನರು, ಸಂತೆ ಮಾಡೋಕ್ಕೆ, ಖರೀದಿ ಮಾಡೋಕ್ಕೆ ಬರುವಂಥ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಏನು ಸೂಚನಾ ಫಲಕ ಹಾಕುವಂಥ ಕೆಲಸ ಮಾಡಬೇಕು. ಕೆಲಸ ನಡೆಯುವಂಥ ಕೆಲಸ ಜನರಿಗೆ ಗೊತ್ತಾಗಬೇಕು, ಇಲ್ಲಿ ಕೆಲಸ ನಡೀತಾ ಇದೆ, ಸ್ವಲ್ಪ ವಾಹನ ಸವಾರರು ಬೇರೆ ಕಡೆಯಿಂದ ದಾರಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಈ ರೀತಿ ಸೂಚನಾ ಫಲಕ ಆಗಬೇಕಾಗಿತ್ತು, ಹಾಕಿಲ್ಲ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ. ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.